ನಮಸ್ಕಾರ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ತೇರದಾಳ ತಾಲೂಕಿನ ಯುನಿಟಿ ಫಾರ್ ರನ್ನರ್ ಸದ್ಭಾವನಾ ರ್ಯಾಲಿ ಕಾರ್ಯಕ್ರಮ. ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಜನ್ಮದಿನದ ನಿಮಿತ್ತವಾಗಿ ತೇರದಾಳ ತಹಶೀಲ್ದಾರ್ ವಿಜಯಕುಮಾರ್ ಕಡ್ಕೋಳ್, ಪೊಲೀಸ್ ಅಧಿಕಾರಿ ಪಿ ಎಸ್ I Shivananda Singannavar, ಪುರಸಭೆ ಮುಖ್ಯ ಅಧಿಕಾರಿ ಎಫ್ ಜಿ ಗಿಡ್ಡಿ, ಪೊಲೀಸ್ ಸಿಬ್ಬಂದಿಗಳು, ಪುರಸಭೆ ಸಿಬ್ಬಂದಿಗಳು, ತಹಶೀಲ್ದಾರ್ ಕಚೇರಿ ಸಿಬ್ಬಂದಿಗಳು ಹಾಗೂ ಪಟ್ಟಣದ ಯುವಕರು ಈ ರ್ಯಾಲಿಯಲ್ಲಿ ಭಾಗವಹಿಸಿದರು. ಈ ರ್ಯಾಲಿ ತೇರದಾಳ ಬಸ್ ನಿಲ್ದಾಣದಿಂದ ಡಿಗ್ರಿ ಕಾಲೇಜುವರೆಗೂ ಹಮ್ಮಿಕೊಳ್ಳಲಾಗಿತ್ತು. ವರದಿ ಆರ್ ಎಚ್ ನದಾಫ್. ನಮಸ್ಕಾರ ವೀಕ್ಷಕರೇ, ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ ಸುದ್ದಿ ಮಿತ್ರ ಜಮಖಂಡಿ.
ನೂರ ಐವತ್ತನೇ ಜನ್ಮ ದಿನಾಚರಣೆಯ ನಿಮಿತ್ತ ಸದ್ಭಾವನಾ ರ್ಯಾಲಿಯನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ಇವತ್ತಿನ ದಿವಸ ಎಲ್ಲ ನಮ್ಮ ತೇರದಾಳ ತಾಲೂಕಿನ ವ್ಯಾಪ್ತಿಯ ಎಲ್ಲ ನಗರ ಬಾಂಧವರೇ ಹಾಗೂ ಎಲ್ಲ ಆ, ಪೊಲೀಸ್ ಇಲಾಖೆ, ನಮ್ಮ ಕಂದಾಯ ಇಲಾಖೆ ಹಾಗೂ ಪುರಸಭೆಯ ಎಲ್ಲ ಸಿಬ್ಬಂದಿಯವರು ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿ ಈ ಸದ್ಭಾವನಾ ರ್ಯಾಲಿಗೆ ಒಂದು ಸ್ಫೂರ್ತಿಯನ್ನು ತಂದಿದ್ದೀರಿ. ಇವತ್ತಿನ ದಿವಸ ಯಾಕೆ ಈ ಸರ್ದಾರ್ ವಲ್ಲಭಭಾಯಿ ಪಟೇಲರು ಒಬ್ಬ ಉಕ್ಕಿನ ಮನುಷ್ಯ ಅಂತ ಹೇಳ್ತಾರೆ? ಯಾಕಂದರೆ ಅವರ ಒಂದು ಆ, ಚಾತುರ್ಯ ಹಾಗೂ ಧಾರ್ಷ್ಟ್ಯ, ಆ ಒಂದು ಆ, ದಿಟ್ಟತನದಿಂದ ಎಲ್ಲ ಭಾರತ ಪ ಸ್ವಾತಂತ್ರ್ಯ ನಂತರ ಎಲ್ಲ ಸಂಸ್ಥಾನಗಳನ್ನು ಒಗ್ಗೂಡಿಸಿದಂತಹ ಒಬ್ಬ ಮಹಾನ್ ಚೇತನ ಅವರು. ಆ ನಿಮಿತ್ತ ಆ, ಅವರ.